NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮ ಶಾಲೆ ಜೇರಟಗಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲಾ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು. ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮ ಶಾಲೆ ಜೇರಟಗಿಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ವಿನೋದ್ ಕುಲಕರ್ಣಿ ಸರ್ ಅವರು ಶಾಲೆಯ ಎಲ್ಲಾ ಶಿಕ್ಷಕರುಗಳಿಗೆ ವಿವಿಧ ಕ್ರೀಡೆಗಳನ್ನು ಆಡಿಸಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಿದರು. ಈ ಕಾರ್ಯಕ್ರಮವನ್ನು 9ನೇ ತರಗತಿಯ ವಿದ್ಯಾರ್ಥಿನಿ ಸಾಕ್ಷಿ ಕುಲಕರ್ಣಿ ಮತ್ತು 10ನೇ ತರಗತಿಯ ವಿದ್ಯಾರ್ಥಿನಿ ನಿಂಗಮ್ಮ ಬಿರೇದಾರ್ ನಿರೂಪಣೆ ಮಾಡಿದರು. ಈ ಕಾರ್ಯಕ್ರಮವು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಫೋಟೋ ಪೂಜೆಯೊಂದಿಗೆ ಆರಂಭವಾಯಿತು. ಮುದ್ದಾದ ಮಕ್ಕಳು ಶಿಕ್ಷಕರ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದರು. ಶಿಕ್ಷಕರು ಸಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಬಗ್ಗೆ ಮತ್ತು ತಮಗೆ ವಿದ್ಯೆ ಕಲಿಸಿದ ಗುರುಗಳ ಬಗ್ಗೆ ತಿಳಿಸಿದರು. ಶ್ರೀ ವಿನೋದ್ ಕುಲಕರ್ಣಿ ಸರ್ ಅವರು ಮಾತನಾಡುತ್ತಾ, ಮಗುವಿನ ಬೆಳವಣಿಗೆ ಗರ್ಭದಲ್ಲಿ ಹೇಗಾಗುತ್ತದೆ ಎಂದು ಕಲ್ಲಿನ ಕೆತ್ತನೆಯ ಮೂಲಕ ತಿಳಿಸಿಕೊಟ್ಟ ದೇಶ ನಮ್ಮ ಭಾರತ. ನೀವೆಲ್ಲರೂ ಶ್ರದ್ಧೆಯಿಂದ ಅಭ್ಯಾಸ ಮಾಡಿ ವಿದ್ಯಾವಂತರಾಗಿರಿ, ಸಂಸ್ಕಾರವಂತರಾಗಿರಿ ಎಂದು ತಿಳಿಸಿದರು. ಸಂಸ್ಥೆಯ ಅಧ್ಯಕ್ಷರು ಶ್ರೀ ವಿನೋದ್ ಕುಲಕರ್ಣಿ ಸರ್ ಅವರು ಶಾಲೆಯ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಸವಿ ನೆನಪಿಗಾಗಿ ಕಾಣಿಕೆಯನ್ನು ಕೊಟ್ಟರು. 9ನೇ ತರಗತಿಯ ವಿದ್ಯಾರ್ಥಿನಿ ನಿಂಗಮ್ಮ ಬಿರಾದರ್ ವಂದನಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮವು ಮುದ್ದಾದ ಮಕ್ಕಳನ್ನೊಳಗೊಂಡು ಹಾಗೂ ಸಿಬ್ಬಂದೇತರ ವರ್ಗದವರಿಂದಲೂ ಸಹ ಕೂಡಿ ಎಲ್ಲರನ್ನೊಳಗೊಂಡ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆದು ಬಂತು.
And the next speech is Pavitra from class 9 to share few words on this occasion.
Good morning everyone, respected principal, teachers and all my dear friends. Today, September 5th, we are celebrating Teachers' Day. At first of all, I wish you all a very happy Teachers' Day. I would like to start with my speech with a beautiful quote. Education is the key to success and teachers are the ones who hold the key. Every year, Teachers' Day is celebrated on the 5th of September in India. Teachers' Day is the birth anniversary of Dr. Sarvepalli Radhakrishnan. He was a great scholar and excellent teacher and the second president of India. He once said that true teachers are those who help us think for ourselves. Thank you, dear teachers, for being my friend, mentor and a guiding light. ಮಕ್ಕಳೇ ದೇವರು ಎನ್ನುವರು, ಯಾವಾಗಲೂ ನಗು ಮುಖದವರು, ಹಳ್ಳಿಯ ಮಕ್ಕಳಿಗೆ ಸಹಾಯವಾಗಲೆಂದೇ ಶಾಲೆ ನಿರ್ಮಿಸಿದವರು. ಇವರೇ ನಮ್ಮ ಶಾಲೆಯ ಸಂಸ್ಥಾಪಕರು. ಇವರ ಹೆಸರು ವಿನೋದ್ ಸರ್. ಶ್ರೀಶೈಲ್ ಸರ್ ಎಂದರೆ ಇಷ್ಟ.
ಅವರು ಕೊಡುವ ಲೆಕ್ಕ ಬಲು ಕಷ್ಟ. ಶ್ರೀಶೈಲ್ ಸರ್ ಎಂದರೆ ಇಷ್ಟ, ಅವರು ಕೊಡುವ ಲೆಕ್ಕ ಬಲು ಕಷ್ಟ, ಅವರು ಹೇಳಿದ್ದನ್ನೇ ಮಾಡದಿದ್ದರೆ ನಷ್ಟ, ಅವರೇ ನಮ್ಮ ಶಾಲೆಯ ಜ್ಯೇಷ್ಠ. ಮಲ್ಲಿಗೆ ಹೂವಿನಂತ ಮನಸ್ಸು ಅವರ ಧ್ವನಿ, ಮಲ್ಲಿಗೆ ಹೂವಿನಂತ ಮನಸ್ಸು ಅವರ ಧ್ವನಿ ಕೇಳಲು ಸೊಗಸು, ಅವರ ಕನಸಿನಂತೆ ನಾವು ಮಾಡಬೇಕು ನನಸು, ಅವರೇ ಭೀಮು ಸರ್ ನಮ್ಮ ಶಾಲೆಯ ಹುಮ್ಮಸ್ಸು. ನಮ್ಮ ಶಾಲೆಯ ಮುಖ್ಯ ಗುರುಗಳು ಹೇಳುವ ಗ್ರಾಮರ್ ತುಂಬಾ ಸ್ವೀಟು, ಅವರು ನಮಗೆ ಸಿಕ್ಕಿದ್ದಕ್ಕೆ ತುಂಬಾ ಗ್ರೇಟು, ಇವರೇ ನಮ್ಮ ಶಾಲೆಗೆ ಬೆಸ್ಟು, ಇವರೇ ನಮ್ಮ ಅಮೃತ್ ಸರ್. ವಿಕಾಸ್ ಸರ್ ಪುಸ್ತಕಗಳ ಗುಂಪು, ಇವರ ಕಂಠ ಬಲು ಇಂಪು, ಅವರನ್ನು ಕಂಡರೆ ಎಲ್ಲರಿಗೂ ಮನಸ್ಸು ತಂಪು, ಇವರೇ ಎರಡನೆಯ ಕುವೆಂಪು. ಅಕ್ಬರ್ ಸರ್ ಇಂದ ಸ್ಕೂಲ್ ಸ್ಟಾರ್ಟು, ಹಿಂದಿಗೆ ಇವರೇ ಗ್ರೇಟು, ಇವರ ಮಾತು ಬಲು ಸ್ವೀಟು, ಇವರ ಸ್ವೀಟು ಹಾರ್ಟು, ಇವರೇ ಕಾಮಿಡಿಗೆ ಬೆಸ್ಟು, ಇವರೇ ನಮಗೆ ಫಸ್ಟು, ಇವರ ಪ್ರೀಡು ಲಾಸ್ಟು. ಇವರು ನೋಡಲು ತುಂಬಾ ವೈಟು, ಅವರ ಪಾಠ ಕೇಳುವ ನಾವೇ ಗ್ರೇಟು, ಇವರ ಕೊಟ್ಟ ಏಟು ತುಂಬಾ ಪೆಟ್ಟು, ಇವರ ಧ್ವನಿ ಸ್ವೀಟೋ ಸ್ವೀಟು, ಇವರೇ ನಮ್ಮ ಮಂಜುಳಾ ಮಿಸ್ ಗ್ರೇಟು. ಇವರದು ಲೈಟು ವೇಟು, ಇವರಿಗೆ ತುಂಬಾ ಸಿಟ್ಟು, ಆದರೆ ತುಂಬಾ ಕ್ಯೂಟು, ವಿಜ್ಞಾನದಲ್ಲಿ ಇವರೇ ಬೆಸ್ಟು, ಇವರೇ ನಮ್ಮ ಕಿರಣ್ ಸರ್. ಪಟಪಟನೆ ಮಾತನಾಡುವರು, ಸಟ ಸಟನೆ ಓಡಾಡುವರು, ಕೋಗಿಲೆಯಂತೆ ಹಾಡುವರು, ಅಕ್ಕನಂತೆ ವರ್ಣಿಸುವರು, ಇವರೇ ನಮ್ಮ ಸನಾ ಮಿಸ್. ವರ್ತಿಸುವುದು ಪುಟ್ಟ ಮಗು ತರ, ಜ್ಞಾನವಿದೆ ದೊಡ್ಡ ಜ್ಞಾನಿ ತರ, ಇವರ ಕ್ವಶನ್ ಟ್ವಿಸ್ಟ್ ತರ, ನೋಡುವುದಕ್ಕೆ ಸೇಮ್ ಕಂಪ್ಯೂಟರ್ ಸರ್ ತರ, ಇವರೇ ನಮ್ಮ. I would like to conclude my speech with a quote: A good education can change anyone. A good teacher can change everything. Teachers are the backbone for every student. Thank you, teacher.
Thank you, Pavitra. And next I is Sridhar from 5th standard. So I call him to share his thought on this occasion.
ಈಗಿನ ನೀನ್ ಜೀವ ಕಟ್ಟಲ್ಲ.
ಇಲ್ಲ ವಿಡಿಯೋ ಮಾಡ್ಕೋತೀನಲ್ಲ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶ್ರೀಧರ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಮೇಲೆ ನೋಡು.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶ್ರೀಧರ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಶಿಕ್ಷಕರ ದಿನಾಚರಣೆ. ಇಂದು 5ನೇ ಸೆಪ್ಟೆಂಬರ್ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಪ್ರಥಮವಾಗಿ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ತಾಯಿ ಜನ್ಮ ನೀಡಿದರೆ ಗುರುಗಳು ಜ್ಞಾನವನ್ನು ನೀಡುತ್ತಾರೆ ಎನ್ನುವ ಪ್ರತಿಜ ಮೂರ್ತಿಗೆ ರಾಧಾಕೃಷ್ಣನ್ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಗುತ್ತಿದೆ. ಡಾಕ್ಟರ್ ರಾಧಾಕೃಷ್ಣನ್ ಅವರು ಭಾರತ ಎರಡನೇ ರಾಷ್ಟ್ರಪತಿಯಾಗಿದ್ದು. ಇಲ್ಲಿಗೆ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್.
Thank you, Shravan. I request Amrish Natikar sir to receive flower from Srishal Konali from class 10.
ಏ, ಕೊಡ್ತಾರಲ್ಲ, ಕೊಟ್ಮೇಲೆ ಕ್ಲಾಪ್ಸ್ ಹಾಕ್ರಪ್ಪಿ, ಸುಮ್ನೆ ಹೊಡಿಬೇಡ್ರಿ.
Thank you, Sri sir. And now I request Lakshmi Miss to receive flower from Aditya, 4th standard.
Aditya.
Thank you, Aditya.
ಅವನಿಗೆ ಫೋಟೋ ಬರಲ್ಲ ಅಂತ.
And now I request Sumitra Miss to receive flower from Pavitra from class 9.
ಬಾಬ್ಯಾ ಸರ್ಲಿ, ಬಾಬ್ಯಾ ಸರಿ, ವಿಡಿಯೋ ಮಾಡ್ಬೇಕು ಸರಿ.
Thank you, Pavitra. Now I request Savitri Miss to receive flower from Daskir, class 8.
Thank you, Dastgir. Now I request Basavanagowda sir to receive flower from Priyanka from class 8. Amina from class 7.
Thank you, Amina. Now I request Kalmesh sir to receive flower from Shashank, third standard.
ಅದೇ ಅಲ್ಲಿಂದ ಸರಿ ಸರಿ.
Thank you, Shashank. Now I request Lalita Miss to receive flower from Mahalakshmi from 3rd standard.
Thank you, Mahalakshmi. Thank you, Mahalakshmi. Now I request Sunil sir to receive flower from Krishika, UKG.
Thank you, Krishika. Now I request Guru sir to receive flower from Swami Samarth from class 7.
ಸರಿ.
Simran from class 9.
ಸುಮಾರು ಬಂದಿಲ್ಲ ಮನೋಜ್.
Thank you, Simran. Now I request Sujata Miss to receive flower from Akkamma from class 8. Purti from class 10.
Thank you, Spurti. Now I request Sana Miss to receive flower from Sanvi Biradar from first standard.
Video ಮಾಡ್ಕೋಕೆ ಆಗಲ್ಲ ಈಗ ನನಗೆ. ವಿಡಿಯೋ ಮಾಡ್ಕೋ.
Thank you, Sanvi. Now I request Akbar sir to receive flower from Mahek Desingi, first standard.
Thank you, Mahek. Now I request Vikas sir to receive flower from Sanket Kumbar from second standard.
ಅದೇ ಸರಿ, ಈಗ ವಿಡಿಯೋ ಮಾಡೋದು ಬಿಡು ನನಗೆ.
Thank you, Sanket. Now I request Kiran sir to receive flower from Kiran Kumbar, fifth standard.
ಬಾರೋ ಬಾ, ನಿಂದೆ ವಿಡಿಯೋ ತೆಗಿತೀನಿ ಬಾ.
Thank you, Kiran. Now I request Bhimraj sir to receive flower from Sania from 9th standard.
Thank you, Sania. Now I request Cecil sir to receive flower from Sanviti, fifth standard.
ಅದೇ ವಿಡಿಯೋ ಮಾಡಕ್ ಬಿಡು ನನಗೆ.
Thank you, Sanvi. Now I to invite Gangama from class 10 to share her thoughts on this occasion.
ಎಲ್ಲರಿಗೂ ಶುಭ ಮುಂಜಾನೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶಿಕ್ಷಕ ವೃಂದಕ್ಕೆ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ತಿಳಿಸುತ್ತೇನೆ. ಪುಸ್ತಕದ ಪುಟದೊಳಗೆ ಸ್ಫುಟವಾಗಿ ಬರೆಸಿ, ಮನಸ್ಸೊಳಗೆ ಜ್ಞಾನದೇವಿಗೆ ಬೆಳಗಿಸಿ, ಬದುಕಲ್ಲಿ ದಿಟ್ಟವಾಗಿ ನಡೆಯುವಂತೆ ಹರಸಿದ, ಬದುಕಿನ ನಿಜವಾದ ನಡೆನುಡಿಯನ್ನು ಕಲಿಸಿದ, ಬೋಧನೆಯ ಮೂಲಕ ಸಾಧನೆಯ ಹಾದಿಗೆ ನಡೆಸಿದ ಗುರುವರೆಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು.
ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಜೀವನದಲ್ಲಿ ತಂದೆ ತಾಯಿಯ ನಂತರದ ಸ್ಥಾನವನ್ನು ಗುರುವಿಗೆ ನೀಡುತ್ತಾರೆ. ಶಿಕ್ಷಣದ ಮೂಲಾರ್ಥವನ್ನು ತಿಳಿಸಿ ಪ್ರತಿಯೊಬ್ಬರ ಬಾಳನ್ನು ಬೆಳಗುವವರು ಶಿಕ್ಷಕರು. ಹಾಗಾಗಿ ಇಡೀ ಪ್ರಪಂಚ ಶಿಕ್ಷಕರನ್ನು ಅಗ್ರಸ್ಥಾನದಲ್ಲಿಟ್ಟು ಪೂಜಿಸುತ್ತಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಬದುಕಿನ ದೀಪವಾಗಿರುವ ಶಿಕ್ಷಕರಿಗೆ ಒಂದು ದಿನವನ್ನು ಮೀಸಲಾಗಿಡಲಾಗಿದ್ದು, ಅದುವೇ ಸೆಪ್ಟೆಂಬರ್ 5. ಈ ದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಇಡೀ ದೇಶವೇ ಆಚರಿಸುತ್ತದೆ. ಶಿಕ್ಷಕ ವಿದ್ವಾಂಸ, ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತ ಮೊದಲ ಉಪರಾಷ್ಟ್ರಪತಿ ಮತ್ತು ಸ್ವತಂತ್ರ ಭಾರತದ ಎರಡನೇ ರಾಷ್ಟ್ರಪತಿಯಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದ ನೆನಪಿಗಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಅಜ್ಞಾನದ ತುಂಬಿದ ಬಾಳಿನಲ್ಲಿ ಜ್ಞಾನವೆಂಬ ಸುಧೆಯ ಚೆಲ್ಲಿ, ವಿನಯವೆಂಬ ಜ್ಯೋತಿ ಮೂಡಿಸಿ, ದೇಶಕ್ಕೆ ಸತ್ತ ಪ್ರಜೆಯನ್ನಾಗಿ ಮಾಡಿಸಿ ನಮ್ಮನ್ನು ಕಾಯುವ ಗುರುಗಳಿಗೆ ಮನದಾಳದ ನುಡಿ ನಮನಗಳು. ಶಿಕ್ಷಣ ಹುಳಿಯ ಹಾಲಿದ್ದಂತೆ, ಕುಡಿದವರು ಗರ್ಜಿಸಲೇಬೇಕು. ಗುರು ಇಲ್ಲದ ಜೀವನ ರೆಕ್ಕೆ ಇಲ್ಲದ ಹಕ್ಕಿಯಂತೆ. ನಮ್ಮ ಶಾಲೆಯ ಶಿಕ್ಷಕರಾದಂತಹ ಶಿಕ್ಷಕರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ನೋಡಿ, ಎಲ್ಲರೂ ಚೆನ್ನಾಗಿ ಓದಿ, ಮುಂದೆ ನಿಮ್ಮ ಬೋರ್ಡ್ ಎಕ್ಸಾಮ್ಸ್ಗಳಿವೆ. ಈಗ 10ನೇ ತರಗತಿಗೆ ಬಂದಿದ್ದೀರಿ, ಮುಂದೆ ಎಕ್ಸಾಮ್ಗೆ ನಾವು ಚೀಟಿ ಹಾಕುತ್ತೇವೆ ಎನ್ನುವ ಭರವಸೆಯಿಂದ ಓದಲಾರದೆ ಬಿಡಬೇಡಿ ಎಂದು ಹೇಳುವ ಶ್ರೀ ವಿನೋದ್ ಸರ್. ಶಿಸ್ತಿದ್ದರೆ ಶಿಕ್ಷಣ ಬರುತ್ತದೆ, ಮೊದಲು ಶಿಸ್ತು ಕಲಿಯಬೇಕು, ನಂತರ ಶಿಕ್ಷಣ ತಾನೇ ಓಡಿ ಬರುವುದು ಎಂದು ಹೇಳುವ ಶ್ರೀ ಅಂಬರೀಶ್ ನಾಟಿಕರ್ ಸರ್. ವಿಜ್ಞಾನದಲ್ಲಿ ಬಹಳ ಜ್ಞಾನವನ್ನು ತಿಳಿದುಕೊಳ್ಳಬಹುದು ಹಾಗೂ ದೇಹದಲ್ಲಿ ಯಾವುದೇ ಒಂದು ದೇಹದ ಭಾಗ ಕೆಲಸ ಮಾಡದಿದ್ದರೆ ಬದುಕುವ ಸಾಧ್ಯವಿಲ್ಲ ಎಂದು ತಿಳಿಸಿದ ಕಿರಣ್ ಸರ್. ನೀವು ಈಗ 10ನೇ ತರಗತಿ ಬಂದಿದ್ದೀರಿ, ಸೀರಿಯಸ್ ಆಗಿ ಓದಿ ಹಾಗೂ ನಿಮ್ಮ ಬೋರ್ಡ್ ಎಕ್ಸಾಮ್ ಹತ್ತಿರ ಬಂದಿವೆ, ಚೆನ್ನಾಗಿ ಓದಿ ಎಂದು ಹೇಳಿದ ಸನಾ ಮಿಸ್. ಯಾವಾಗ ನೀವು ಗಣಿತದಲ್ಲಿ ಹೀರೋ ಆಗ್ತೀರಿ, ನೀವು ಆವಾಗ ನಿಮ್ಮ ಜೀವನದಲ್ಲಿಯೂ ಹೀರೋ ಆಗ್ತೀರಿ ಎಂದು ಹೇಳಿದ ಶ್ರೀಶೈಲ್ ಸರ್. ಹಿಂದಿ ಸ್ಕೋರಿಂಗ್ ವಿಷಯ ಇದೆ, ಎಲ್ಲರೂ ಚೆನ್ನಾಗಿ ಓದ್ರಿ ಹಾಗೂ ನಮಗೆ ನಿಮ್ಮ ಮೇಲೆ ಆತ್ಮವಿಶ್ವಾಸವಿಟ್ಟು ಪರೀಕ್ಷೆ ಬರೆಯಿರಿ ಎಂದು ಹೇಳುವ ಅಕ್ಬರ್ ಸರ್. ನಿಮಗೆ ಮುಂದೆ ಕಾಲೇಜ್ ಅಡ್ಮಿಷನ್ಗೆ ಅಷ್ಟೇ ಮಾರ್ಕ್ಸ್ ಬೇಕಾಗೋದು, ಮತ್ತೆ ಯಾವತ್ತೂ ಬೇಕಾಗಿಲ್ಲ, ಬರೀ ನಿಮ್ಮ ಸ್ಕಿಲ್ ನಾಲೆಜ್ ನೋಡ್ತಾರೆ ಎಂದು ಹೇಳುವ ವಿಕಾಸ್ ಸರ್. ನಮ್ಮ ಆಡು ಭಾಷೆನೇ ಕನ್ನಡ. ಕನ್ನಡ ಇದ್ದ ಮೇಲೆ ನೀವು ಏಕೆ ಕನ್ನಡ ಓದೋದಿಲ್ಲ? ಮುಂದೆ ಜೀವನದಲ್ಲಿ ಬಹಳ ಕಷ್ಟ ಇದೆ, ಒಂದೊಂದು ಡಿಜಿಟ್ ಮೇಲೇನೆ ಜಾಬ್ಗಳು ಸಿಗುತ್ತಿಲ್ಲ ಎಂದು ಬೈದು ಬುದ್ಧಿ ಹೇಳುವ ಮಂಜುಳಾ ಮಿಸ್.
ನೀವು ಮುಂದೆ ಕಂಪ್ಯೂಟರ್ ಸೈನ್ಸ್ ಮಾಡಿದ ಮೇಲೆ ಬೇಕಾಗುವ ಕಂಪ್ಯೂಟರ್ ಸಬ್ಜೆಕ್ಟ್ ನೀವು ಈಗಲೇ ಚೆನ್ನಾಗಿ ಕಲಿಯಿರಿ ಎಂದು ಹೇಳುವ ಸುನಿಲ್ ಸರ್. ನೀವು IAS, KAS, IPS ಆಗ್ತಿರೋ ಗೊತ್ತಿಲ್ಲ, ಆದರೆ ಮೊದಲು ಶಿಸ್ತು ಕಲಿಯಿರಿ, ಅವಾಗ ಸಾಧನೆ ತಾನೇ ಬೆನ್ನು ಹತ್ತಿ ಬರುತ್ತದೆ ಎಂದು ಹೇಳಿದ ಭೀಮು ಸರ್. ಎಲ್ಲ ಶಿಕ್ಷಕವೃಂದಕ್ಕೂ ಶಿಕ್ಷಕ ದಿನಾಚರಣೆ ಶುಭಾಶಯಗಳು ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
And all my dear friends. My name is Mahira. I am studying in 5th standard. Today is 5th September and we are celebrating Teachers' Day. At first, I wish you all a very happy Teachers' Day. Teachers' Day is birth anniversary of Dr. Sarvepalli Radhakrishnan. He was an excellent teacher, a great president of India. Teachers' Day is best for students to express respect for their teachers. Teachers is our backbone of our society. Teachers, thank you. Thank you, Mahira. I would like to call Spurti from 10th standard to share her few words on this occasion.
Good morning to all respected principal, headmaster, teacher and my dear friends. Firstly, I wish you a happy Teachers' Day. It's my honor to talk about our teachers on this special occasion. We celebrate Teachers' Day on 5th September every year in India with a great joy. Actually, this is the day, the birth anniversary of Dr. Sarvepalli Radhakrishnan. Radhakrishnan was an excellent teacher, a great scholar and second president of India. His contribution to the field of education is greatly admired. He once said that the true teachers are those who help us think for ourselves. Teacher is the best way for students to express love and respect for their teachers. Teachers are the real heroes and best friends. They are who inspire and guide us. They are the source of knowledge and wisdom. Teachers take their best efforts to turn the students into a responsible citizens. Dear teachers, we never forget you in our life, thankful and grateful for your efforts. A teacher is a more than an educator, they are a mentor, guider and a friend. The teacher is the heart of educational system. They guide us, they support us, they inspire us, the teachers. Today is the day to thank them and wish you a happy Teachers' Day. Thank you everyone.
ಅಲ್ಲಿ ನೋಡ್ತಿದ್ದಿಲ್ಲ, ತೆಗಿಯಪ್ಪ.
ಅವನ್ ಫೋಟೋ.